ಎಲ್ರಿಗೂ ಅಕ್ಕಿದೆ ಮಾಡಲಿ ಆದರೆ ವಸ್ತು ನಿಷ್ಠವಾಗಿರಬೇಕು ಟೀಕೆ ನಿಮ್ಮ ವರದಿನೂ ಕೂಡ ವಸ್ತು ನಿಷ್ಠವಾಗಿ ಇರಬೇಕು ವಸ್ತು ನಿಷ್ಠವಾಗಿ ಈ ಊಹ ಇತ್ತೀಚಿನ ದಿನಗಳಲ್ಲಿ ಈ ಊಹಾ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ ಒಂದು ಘಟನೆ ನಡೆದಿರುತ್ತದೆ ಆ ಘಟನೆ ಸತ್ಯನಿಷ್ಠ ಸತ್ಯನಿಂದ ಕೂಡಿರ್ತಕ್ಕಂಥ ವರದಿಯನ್ನು ಮಾಡಬೇಕು ಓಕೆ ಆ ಘಟನೆ ನಡೆದಿದ್ರೆ ಏನ್ ನಡೆದಿದೆ ಏನ್ ಮಾಡಬೇಕು ಏನ್ ಮಾಡಬಾರ್ದಾಗಿತ್ತು ಅದಕ್ಕೆ ಏನ್ ಪರಿಹಾರ ಅಂತಕ್ಕಂಥದನ್ನ ಹೇಳಿದ್ರೆ ಬಹಳ ಸಂತೋಷ ಆದ್ರೆ ಊಹೆ ಮಾಡ್ಕೊಂಡು ಬರೀಬಾರ್ದು ಇದು ಅಪಾಯಕಾರಿ ಬೆಳವಣಿಗೆ ವೆರಿಫೈ ಮಾಡಬೇಕು ಅದು ಸತ್ಯನಾ ಇಲ್ಲವಾ ಅಥವಾ ಸತ್ಯಕ್ಕೆ ಹತ್ರವಾಗಿದೆಯಾ ನಾನು ಯಾವತ್ತೂ ಕೂಡ ಇವತ್ತಿನವ್ರಿಗೆ ನಾನು ಮುಖ್ಯಮಂತ್ರಿಯಾಗಿ ಇವತ್ತಿನವ್ರಿಗೆ ಒಂದು ದಿನ ನಮ್ಮ ಸರ್ಕಾರದ ಮೇಲೆ ಯಾಕೆ ಹಿಂಗೆ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗೆ ಬರೆದ್ರಿ ಅಂತ ಯಾವ ಪತ್ರಿಕೆಯವ್ರಿಗೂ ಕೂಡ ಯಾವ ಟಿ ವಿ ಚಾನೆಲ್ನವ್ರಿಗೂ ಕೂಡ ಕೇಳಿಲ್ಲ ಕೇಳೋದು ಇಲ್ಲ ಆದರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದರೆ ಸತ್ಯ ಬರೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಂಬರ್ ಒನ್ ನಂಬರ್ ಟು ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾ ಗಾಳಿ ಸುದ್ದಿಗಳ ಮೇಲೆ ಬರಿಬಾರದು ಊಹೆಗಳ ಮೇಲೆ ಬರಿಬಾರದು ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮಾಧ್ಯಮದವರು ಇರಲೇಬೇಕು ಯಾಕಂತಂದರೆ ಇವತ್ತು ಸಂವಿಧಾನ ಯಶಸ್ವಿ ಆಗಬೇಕಾದ್ರೆ ಪ್ರಜಾಪ್ರಭುತ್ವದ ಆಶಯಗಳು ಯಶಸ್ವಿ ಆಗ್ಬೇಕಾದ್ರೆ ಮೌಲ್ಯಗಳು ಯಶಸ್ವಿ ಆಗಬೇಕಾದ್ರೆ ಪತ್ರಿಕೆ ಮಾಧ್ಯಮದವರು ಇರಲೇಬೇಕು ಅವರು ಇದ್ದಾಗ ಮಾತ್ರ ಇವೆಲ್ಲ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ನಾವು ತಪ್ಪು ಮಾಡಿದ್ರೆ ತಪ್ಪು ಅಂತ ತಪ್ಪು ಮಾಡಿದ್ದೀರಿ ಅಂತ ಬರೀರಿ ಅಬ್ಜೆಕ್ಷನ್ ಬಿಕಾಸ್ ನಿಮಗೆ ಈ ಪತ್ರಿಕಾ ಸ್ವಾತಂತ್ರ್ಯ ಇದೆ ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದೆ ಇದು ಪತ್ರಿಕೋದ್ಯಮ ಪತ್ರಿಕೋದ್ಯಮ ಇದೆಯಲ್ಲ ಇದು ಒಂದು ಪವಿತ್ರವಾದಂಥ ವೃತ್ತಿ ಪವಿತ್ರವಾದಂಥ ವೃತ್ತಿ ನೀವು ಜನರನ್ನು ಜಾಗೃತಿಗೊಳಿಸ್ತಕ್ಕಂಥವು ಸರ್ಕಾರವನ್ನು ಜಾಗೃತಿಗೊಳಿಸ್ತಕ್ಕಂಥವ್ರು ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಜನರ ಧ್ವನಿಯಾಗಿ ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ ಯಾಕೆ ಅಸಮಾನತೆ ಉಂಟಾಗಿದೆ ಕಾರಣ ಏನು ಇದನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಯಾರು ಇದನ್ನು ಪರವಾಗಿರ್ತಕ್ಕ ವ್ಯವಸ್ಥೆಯ ಪರವಾಗಿರ್ತಕ್ಕಂಥವ್ರು ಯಾರು ಇದನ್ನ ಜನರ ಮುಂದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಲ್ಲಿಕ್ಕಿಂತ ಬಹಳ ಮುಖ್ಯವಾಗಿ ಮನಸ್ಸಾಕ್ಷಿ ಅಂತಕ್ಕಂಥದ್ದು ಒಂದು ಇದೆಯಲ್ಲ ಆ ಮನಸ್ಸಾಕ್ಷಿಗೆ ತಕ್ಕಂತೆ ನಮ್ಮ ವರದಿಗಳು ಬಂದರೆ ಮಾಧ್ಯಮದವರು ವರದಿ ಮಾಡಿದ್ರೆ ಅದಕ್ಕಿಂತ ಸಮಾಜಕ್ಕೆ ಉತ್ತಮವಾದಂಥ ಸೇವೆ ಬೇರೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅದಕ್ಕಿಂತ ಇನ್ನೊಂದು ಇಲ್ಲ ಈಗ ಸುದ್ದಿಗಳನ್ನು ವೈಭವೀಕರಿಸ್ಬಿಡೋದು ವೈಭವೀಕರಿಸೋದು ಆಮೇಲೆ ಮೂಢನಂಬಿಕೆಗಳನ್ನು ಅದನ್ನು ಬೆಂಬಲಿಸೋದು ಈಗ ನನಗೆ ಒಂದ್ಸಾರಿ ಕಾರ್ನಲ್ಲಿ ಯಾವುದೋ ಒಂದು ಟಿವಿ ಚಾನೆಲ್ ನೋಡಿದೆ ನಾನು ಗೊತ್ತಿಲ್ಲ ನನಗೆ ಯಾವ ಟಿವಿ ಚಾನೆಲ್ ಮರ್ ಯಾವುದೋ ಮರೆತು ಬಿಟ್ಟಿದ್ದೀನಿ ಕಾಗೆ ನಮ್ಮ ಕಾರ್ನ್ ಕನ್ನಡಿ ಮೇಲೆ ಕೂತ್ಬಿಟ್ಟಿತ್ತು ಅದ್ಯಾತ ಕೂತಿತ್ತು ಏನ್ ಕತೆ ಪಾಪ ಅದ್ರ ಕತೆ ಗೊತ್ತಿಲ್ಲ ನನಗೆ ಕೂತುಬಿಟ್ಟಿತ್ತು ಇಬ್ರು ಜ್ಯೋತಿಷಿಗಳು ನಮ್ಮ ಟಿ ವಿನಲ್ಲಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈಗ್ಲಲ್ಲ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ ಸಿದ್ದರಾಮಯ್ಯನವರು ಬಹುಶಃ ಎರಡ್ ಸಾವಿರದ ಹದಿನಾರು ಇರಬೇಕು ಅಂತ ಅನ್ಸಿರ್ತಾರೆ ಎರಡ್ ಸಾವಿರದ ಹದಿನಾರು ಹದಿನಾರು ಬಜೆಟ್ ಮಣಸಕ್ ಮಣ್ಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ರು ಪುರೋಹಿತ ಒಬ್ರು ಜ್ಯೋತಿಷಿಗಳು ಇನ್ನೊಬ್ಬರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ ಬಜೆಟ್ ಮಂಡಿಸ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಎರಡು ಸುಳ್ಳಾಗಲ್ಲ ನಾನು ಹದಿನೆಂಟವರೆಗೂ ಚೀಫ್ ಮಿನಿಸ್ಟರ್ ಆಗೇ ಇದ್ದೆ ಹದಿನಾರರಲ್ಲಿ ಹೇಳಿದ್ದು ಇನ್ನು ಬಜೆಟ್ ಮಣಿಸೋಕ್ಕಿಂತ ಮುಂಚಿತವಾಗಿ ಹದಿನಾರರಲ್ಲಿ ಇಂಥ ಮೂಢನಂಬಿಕೆಗಳನ್ನ ಕಂದಾಚಾರಗಳನ್ನ ಬೆಂಬಲಿಸೋದು ಅದನ್ನು ಏನು ಪ್ರಚಾರ ಮಾಡೋದು ವೈಭವೀಕರಿಸೋದು ಅದಕ್ಕೊಂದು ಅವಕಾಶ ಮಾಡಿಕೊಡೋದು ಪ್ರಚಾರ ಮಾಡಲಿಕ್ಕೆ ಸಿ ಈ ಥರದವರಿಂದ ಸಮಾಜದಲ್ಲಿ ಬದಲಾವಣೆ ಆಗತ್ತಾ ಹೇಳಿ ನೀವೇ ಸಮಾಜದಲ್ಲಿ ಬದಲಾವಣೆ ಆಗುತ್ತ ಅಥವಾ ಇದರಿಂದ ಯಾರಿಗಾದ್ರು ಉಪಯೋಗ ಆಗತ್ತಾ ಅಥವಾ ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗುತ್ತ ಇವತ್ತು ಕೂಡ ಮಾಧ್ಯಮದವ್ರ ಮೇಲೆ ಭಾಳ ನಂಬಿಕೆ ವಿಶ್ವಾಸಗಳನ್ನ ಇಟ್ಕೊಂಡಿದ್ದಾರೆ ಸಾರ್ವಜನಿಕರು ಅದಕ್ಕೆ ತಕ್ಕಂತೆ ನಡ್ಕೋಬೇಕಲ್ವಾ ಆ ವಿಶ್ವಾಸ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಲ್ಲ ಇವತ್ತು ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವುಗಳಿಂದ ನಮಗೆ ನ್ಯಾಯ ಸಿಗ್ತದೆ ನಮ್ಮ ನಮಗೆ ನಮ್ಮ ಹಕ್ಕುಗಳ ರಕ್ಷಣೆ ಆಗ್ತದೆ ಅಂತಕ್ಕಂಥ ನಿಮ್ಮ ನಿಮ್ಮೊಂದು ಕಡೆ ದೂರ್ ನೋಡ್ತಾ ಇರ್ತಾರೆ ಜನ ನಿಮ್ಮ ಕಡೆ ನೋಡ್ತಾ ಇರ್ತಾರೆ ಕಾರ್ಯಾಂಗ ಏನು ಕೆಲಸ ಮಾಡ್ತಾ ಇದೆ ಶಾಸಕಾಂಗ ಏನ್ ಕೆಲಸ ಮಾಡ್ತಾ ಇದೆ ನ್ಯಾಯಾಂಗ ಏನ್ ಕೆಲಸ ಮಾಡ್ತಾ ಇದೆ ಇದನ್ನು ನೋಡ್ತಾ ಇರ್ತಾರೆ ನೀವು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ ಸಮಾಜದಲ್ಲಿ ಬದಲಾವಣೆ ತರತಕ್ಕಂಥದಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಬೇಕಲ್ಲ ನಾವು ಆ ದಿಕ್ಕಿನಲ್ಲಿ ನಡೀದೆ ಹೋದ್ರೆ ಅಥವಾ ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಹೋದ್ರೆ ಟೀಕೆ ಮಾಡಲಿಕ್ಕೆ ನಿಮ್ಗೆ ಅಧಿಕಾರ ಇದೆ ನಿಮಗೆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ಟಿದ್ದಾರೆ ನಿಮಗೆ ಸ್ವಾತಂತ್ರ್ಯದ ಹಕ್ಕಿದೆ ಅದನ್ನು ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ ಆದರೆ ನಾವು ಮಾಡಿದೀವೋ ಇಲ್ವೋ ಅವರು ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಅರ್ಹತೆ ಇದೆಯಾ ಇಲ್ಲವೋ ಈಗ ಈಗಲೂ ಹೇಳುತ್ತಲೇ ಇರ್ತಾರೆ ಈಗಲೂ ಹೇಳುತ್ತಲೇ ಇದ್ದಾರೆ ಸಿದ್ದರಾಮಯ್ಯನವರು ನಮ್ಮ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಇದು ಹೇಳ್ಬೇಕು ಅಂತಂದರೆ ಯಾವುದೇ ಗೊಂದಲ ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತದೆ ಬದಲಾವಣೆ ಆಗ್ಬಿಡ್ತದೆ ಬದಲಾವಣೆ ಆಗ್ಬಿಡ್ತದೆ ಅಂತ ಬರೆಯೋದು ಇವರೇ ಖಾಲಿನೇದ ಕುರ್ಚಿ ಬದಲಾವಣೆ ಆಗ್ಬಿಡ್ತದೆ ಆಮೇಲೆ ಎಲ್ಲರೂ ಒಂದು ಕಡೆ ಊಟಕ್ಕೆ ಸೇರಿದ್ರೆ ಆ ಊಟಕ್ಕೆ ಸೇರಿದಂತೆ ಒಂದು ದೊಡ್ಡ ಸುದ್ದಿ ಊಹೆ ಮೇಲೆ ಬರೆದ್ಬಿಡೋದು ಅಲ್ಲಿ ರಾಜಕೀಯ ಚರ್ಚೆ ಆಗಿರ್ಬೋದು ಈ ತರನೇ ಚರ್ಚೆ ಆಗಿರಬಹುದು ಒಂದೊಂದ್ಸಾರಿ ನಾನು ನೋಡ್ತಾ ಇರ್ತೀನಿ ಟಿ ವಿಗಳಲ್ಲಿ ಡೈಲಾಗ್ನೆ ಬರೆದು ಬಿಡ್ತಾರೆ ಅವರೇ ಈ ತರ ಮಾತಾಡ್ಕೊಂಡಿರಬಹುದು ಮಾತಾಡಿರಬಹುದು ಅಂತ ಡೈಲಾಗ್ನೆ ಬರೆದು ಬಿಡ್ತಾರೆ ಎಂ ಬಿ ಪಾಟೀಲ್ ಹಿಂಗ್ ಮಾಡಿದ್ರು ಕೆ ಎಸ್ ಮುನಿಯಪ್ಪ ಈ ತರ ಮಾತಾಡಿದ್ರು ಕೆ ಜೆ ಜಾರ್ಜ್ ಹಿಂಗೆ ಮಾತಾಡಿದ್ರು ಆಮೇಲೆ ಲಕ್ಷ್ಮೀ ಅಬ್ಬಾಳ್ಕರ್ ಹಿಂಗೆ ಮಾತಾಡಿದ್ರು ಅಂತ ಬರೆದು ಬಿಡೋದು ನಾವು ಮಾತಾಡಿರೋದೇ ಬೇರೆ ನೀವು ಬರೆಯೋದೇ ಬೇರೆ ಅದು ಜನಗಳಿಗೆ ತಲುಪೋದೇ ಬೇರೆ ಇದರಿಂದ ಜನಗಳಿಗೆ ಅನುಕೂಲ ಆಗೋದಾದರೆ ಸಮಾಜಕ್ಕೆ ಒಳ್ಳೆಯದಾಗೆ ಬರೀರಿ ನನ್ನದೇ ಅಂತ ಕ್ರಾಸ್ ಸಮಾಜದ ಗಮನ ಗಮನವನ್ನು ಇಟ್ಟುಕೊಂಡು ನಿಮ್ಮ ಆತ್ಮಸಾಕ್ಷಿಗೆ ಮನಸ್ಸಾಕ್ಷಿಗೆ ಅನುಗುಣವಾಗಿ ಬರೀರಿ ಅಂತಕ್ಕಂಥ ಮಹತ್ವಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಮತ್ತು ಮಾಧ್ಯಮದವರು ಇವತ್ತು ಪ್ರೆಸ್ ಕ್ಲಬ್ ಬೆಂಗಳೂರು ಪ್ರೆಸ್ ಕ್ಲಬ್ನವ್ರು ಎಲ್ರಿಗೂ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀರಿ ಬಹಳ ಸಂತೋಷ ಆಮೇಲೆ ಬೇರೆ ಪತ್ರಕರ್ತರಿಗೆಲ್ಲ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀರಿ ಇದು ಈ ಪ್ರಶಸ್ತಿಗಳನ್ನ ಕೊಡೋದ್ರಿಂದ ನಿಮ್ಮ ಜವಾಬ್ದಾರಿ ಹೆಚ್ಚು ಮಾಡ್ತದೆ ನಿಮ್ಮ ಜವಾಬ್ದಾರಿ ಹೆಚ್ಚು ಮಾಡ್ತದೆ ಈಗ ಮಂತ್ರಿಗಳಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀರಿ ಅವ್ರ ಜವಾಬ್ದಾರಿ ಹೆಚ್ಚಾಗ್ತದೆ ಇನ್ನಷ್ಟು ಹೆಚ್ಚು ಕೆಲಸವನ್ನು ಜನಪರವಾಗಿ ಮಾಡಬೇಕು ಸಮಾಜಮುಖಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಅವರ ಜವಾಬ್ದಾರಿ ಹೆಚ್ಚಾಗ್ತದೆ ಅಷ್ಟೇ ಅಲ್ಲ ಅವ್ರು ಮಾಡಿದಂಥ ಕೆಲಸ ಬೆಳ ಕೆಲಸ ಶಾಶ್ವತವಾಗಿ ಉಳಿತಕ್ಕಂಥದ್ದು ಆಗಬೇಕು ಸಮಾಜದಲ್ಲಿ ಮತ್ತು ಬಡವರಿಗೆ ದಲಿತರಿಗೆ ಹಿಂದುಳಿದವರಿಗೆ ಮಹಿಳೆಯರಿಗೆ ರೈತರಿಗೆ ಕಾರ್ಮಿಕರಿಗೆ ಇವರು ಕಲ್ಯಾಣ ಆಗ್ತಕ್ಕಂಥ ಕೆಲಸ ಆಗ್ಬೇಕು ಅವರೆಲ್ಲರೂ ಕೂಡ ಮುಖ್ಯವಾಗಿ ನೀವು ಬರಬೇಕಲ್ಲ ಬಸವಣ್ಣ ಹೇಳಿದ್ದು ಬುದ್ಧ ಹೇಳಿದ್ದು ಅಂಬೇಡ್ಕರ್ ಹೇಳಿದ್ದು ಗಾಂಧೀಜಿ ಹೇಳಿದ್ದು ನಾರಾಯಣ್ ಗುರು ಹೇಳಿದ್ದು ಅವರೆಲ್ಲ ಹೇಳಿದಂಥ ವಿಚಾರಗಳೆಲ್ಲ ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ನೀವು ಬರಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ಅಂತಿಮವಾದಂಥ ಗುರಿ ಸಮ ಸಮಾಜ ನಿರ್ಮಾಣ ಆಗಬೇಕು ಅದಕ್ಕೋಸ್ಕರ ನಾವು ನೀವು ಎಲ್ಲರೂ ಕೂಡ ಸಾರ್ವಜನಿಕರು ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಇದು ಮಾಡದೆ ಹೋದರೆ ಸಮಾಜದಲ್ಲಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ ಅಂತಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ನ್ಯಾಯ ಸಿಕ್ಕದಾಗ ಮಾತ್ರ ಸಮಾನ ಅವಕಾಶಗಳು ಸಿಕ್ಕದಾಗ ಮಾತ್ರ ಸಾಧ್ಯ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದೆ ಹೋದರೆ ಸಮಸಮ ನಿರ್ಮಾಣ ಮಾಡ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ ಅವರು ಒಂದು ಮಾತು ಹೇಳಿದ್ದಾರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಈ ಇಪ್ಪತ್ತಾರಕ್ಕೆ ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಎಪ್ ಇಪ್ಪತ್ತು ಎಪ್ ಇಪ್ಪತ್ತಾರನೇ ತಾರೀಕಿಗೆ ನಾವು ಸಂವಿಧಾನ ಜಾರಿಯಾಗ್ತದೆ ನವಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅಲ್ಲ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅವತ್ತು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಈ ವೈರುಧ್ಯತೆ ಇರ್ತಕ್ಕಂಥ ಸಮಾಜದಲ್ಲಿ ಅಸಮಾನತೆಗಳಿದ್ದಾವೆ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ರಾಜಕೀಯ ಅಸಮಾನತೆ ಇದೆ ಈ ಅಸಮಾನತೆಗಳನ್ನು ಹೋಗಲಾಡಿಸಿ ಹೋದರೆ ಸಮಾಜದಲ್ಲಿ ನಮ್ಮ ಪ್ರಜಾಪ್ರಭುತ್ವ ಇದೆಯಲ್ಲ ಇದರ ಸೌಧ ಇದೆಯಲ್ಲ ಈ ಸೌಧನ ಯಾರು ಅನ್ಯಾಯಕ್ಕೆ ಒಳಗಾಗ್ತಾರೆ ಅನ್ಯಾಯವನ್ನು ಅನುಭವಿಸ್ತಾರೆ ಅವರೇ ಈ ಸೌಧವನ್ನು ಧ್ವಂಸ ಮಾಡ್ತಾರೆ ಪ್ರಜಾಪ್ರಭುತ್ವದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಅದರಿಂದ ನಾವೆಲ್ಲರೂ ಕೂಡ ಮಾಧ್ಯಮದವರು ಇರ್ಬೋದು ರಾಜಕಾರಣಿಗಳಿರ್ಬೋದು ಬೇರೆ ಸಾಹಿತಿಗಳಿರ್ಬೋದು ವಿಚಾರವಂತರಿರ್ಬೋದು ಚಿಂತಕರಿರ್ಬೋದು ಅವೆಲ್ಲರೂ ಕೂಡ ಸೇರಿ ಒಟ್ಟಾರೆಯಾಗಿ ಸಮಾಜದ ಬದಲಾವಣೆಗೆ ಆರ್ಥಿಕ ಸಾಮಾಜಿಕ ಸಮಾನತೆಯನ್ನು ತರಲಿಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯದ ಫಲ ಸಿಗಲಿಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಎಲ್ಲ ಪ್ರೆಸ್ ಕ್ಲಬ್ನವರಿಗೆ ಶ್ರೀಧರ ಮತ್ತು ಅವರ ಎಲ್ಲ ಬೆಳ್ಳಿ ತಟ್ಟೆ ಶಿವಕುಮಾರ ಬೆಳ್ಳಿ ತಟ್ಟೆ ಚಿನ್ನದ ತಟ್ಟೆ ಆಗಲಿ ಅಂತೇಳಿ ಆಸಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ ಹೊಸ ವರ್ಷದ ಶುಭಾಶಯಗಳು ಸಂಕ್ರಾಂತಿಯ ಶುಭಾಶಯಗಳು ನಿಮ್ಮೆಲ್ಲರಿಗೂ ನಮಸ್ಕಾರ